ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಮಾರುತಿ wagonr 2020 ಮಾಡಲು Automatic gear ಅಂತ ಒಂದು ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಟಾಪ್ ಎಂಡ್ ಗಾಡಿ ಅಂತಲೇ ಹೇಳ್ಬೋದು. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಈ ಗಾಡಿ ನಿಮಗೆ ಬೇಕು ಅನ್ಸಿದ್ರೆ ಈ ವಿಡಿಯೋ ಕೆಳಗಡೆನೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ ನೋಡಿ, ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಇನ್ನು ಫೇಸ್ಬುಕ್ಕಲ್ಲಿ ಮತ್ತು ಇನ್ಸ್ಟಾಗ್ರಾಮಲ್ಲಿ ನೋಡ್ತಿರೋಂಥವ್ರಿಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ಯೂಟ್ಯೂಬ್ ಬಂದುಬಿಟ್ಟು Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿದರೆ ನಿಮಗೆ ಆ ಚಾನಲಲ್ಲಿ ಗಾಡಿದು ಡೀಟೇಲ್ಸು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ಅಂತ ಹೇಳ್ಬೋದು. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರೇ ತಿಳಿಸಿದರೆ ಅವ್ರಿಗೆ ಏನೇನು ಹೇಳಿದಾರೆ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ. ಆದಷ್ಟು ವೀಡಿಯೋನ ಪೂರ್ತಿಯಾಗಿ ನೋಡಿ.
ಹಾಂ ಸರ್, ನಮಸ್ತೆ.
ಹಾಂ, ನಮಸ್ಕಾರ ಸರ್. ಯಾವ್ದು ಗಾಡಿ ಕಳಿಸಿದ್ರಲ್ಲ?
ಸರ್?
ಗಾಡಿ ಯಾವ್ದು ಕಳಿಸಿರೋದು?
ಹಾಂ, ಅದೇ ಸರ್, wagonr.
wagonr ಯಾವ್ದು, ZXiಯಾ?
ಹಾಂ, ZXi automatic gear.
Automatic. Okay sir, ಯಾವ್ದು ಮಾಡಲು?
2020 model sir.
2020.
ಹೌದು.
ಓನರ್ ಎಷ್ಟು ಸರ್?
ಸರ್, ಆ್ಯಕ್ಚುಲಿ ಅದು ನಾನು ಸೆಕೆಂಡ್ ಓನರ್ ಇದ್ದೆ. ಫಸ್ಟ್ ಓನರ್ ಹತ್ರ ನಾನು ತೊಗೊಂಡು ಈಗ ಒಂದು 7-8 ತಿಂಗಳಾಗಿದೆ.
ಹಾಂ ಹಾಂ
ನಾನು ತೊಗೊಂಡಾಗ ಫಸ್ಟ್ ಓನರ್ದಿತ್ತು, 17,000 ಕಿಲೋಮೀಟ್ರ್ ಓಡಿತ್ತು.
ಓಕೆ.
ನಾನು ತೊಗೊಂಡು ಆಮೇಲೆ ಲೋನ್ ಪರ್ಪಸ್ಸು ನಮ್ಮ ಮಿಸ್ಸಸ್ ಹೆಸರಿಗೆ ಟ್ರಾನ್ಸ್ಫರ್ ಮಾಡಿದೆ.
ಓಕೆ.
ನಮ್ಮ ಮಿಸ್ಸಸ್ ಹೆಸರನ್ನ ಈಗ ನಮ್ಮ ಮಿಸ್ಸಸ್ ಥರ್ಡ್ ಓನರ್ ಆದರು.
ಈಗ ಥರ್ಡ್ ಓನರ್ ಆಗಿದೆ.
ಹೌದು ಸರ್.
ಓಕೆ, ಎಷ್ಟು ಓಡಿದೆ ಸರ್ ಗಾಡಿ?
ಈಗ 32,000 ಓಡಿದೆ ಸರ್.
ಓಕೆ, ಏನು ಶೋರೂಮ್ ಇಷ್ಟೇನಾ ಅಥವಾ ಹೊರಗಡೆ ಸರ್ವಿಸ್ ಎಲ್ಲ?
ಸರ್, ನಂದು ಆ್ಯಕ್ಚುಲಿ ನಾನು ಮೆಕ್ಯಾನಿಕ್ಕು, ನಂದು ವರ್ಕ್ಶಾಪ್ ಇದೆ.
ಹಾಂ, ಓಕೆ.
ಮೊದಲು ಶೋರೂಮ್ ಹಿಸ್ಟ್ರಿ ಕೇಳಿದ್ದೆ, ಎಲ್ಲ ಶೋರೂಮಲ್ಲೇ ಆಗಿತ್ತು.
ಹಾಂ,
ನಾನು ಒಂದು ಆಯಿಲ್ ಚೇಂಜ್ ಮಾತ್ರ ನಾನು ಓನಾಗಿ ಮಾಡಿದ್ದೀನಿ.
ಓಕೆ.
ಶೋರೂಮ್ ಈಗ ಮತ್ತೆ ನೆಕ್ಸ್ಟ್ ಆಯಿಲ್ ಚೇಂಜ್ ಮಾಡಿಸ್ಬೇಕು, ಶೋರೂಮ್ಗೆ ಹೋಗ್ಬೇಕದು.
ಓಕೆ, ಪ್ಯೂರ್ ಪೆಟ್ರೋಲಾ?
ಹಾಂ, pure petrol.
Okay sir, ಟೈರೆಲ್ಲ ಹೆಂಗಿದಾವೆ ಗಾಡೀಲಿ ಈಗ?
ಇದೆ ಸರ್, ಒಂದು 70% ಇದೆ. ಶೋರೂಮ್ ಟೈರೇ, ಶೋರೂಮ್ ಟೈರೇ.
ಓಕೆ. ಹ್ಞೂ,
ಇದು ಸ್ಟೆಪ್ನಿ ಯೂಸ್ ಮಾಡಿಲ್ಲ.
ಓಕೆ.
ಒಂದು ಟೈರು ಒಂದು ಪಂಚರ್ ಮಾತ್ರ ಇದೆ, ಮತ್ತೇನು ಪ್ರಾಬ್ಲಮ್ ಇಲ್ಲ.
ಹ್ಞೂ, Okay, insurance sir?
Insurance ಅದೇ ನಾನು ತೊಗೊಂಡಾಗ ಮಾಡಿಸಿದ್ದೆ, ಇನ್ನೊಂದು 5-6 ತಿಂಗಳಿದೆ ಇನ್ಸೂರೆನ್ಸ್.
ಓಕೆ, ಈಗೆಲ್ಲ ರನ್ನಿಂಗ್ ಕಂಡೀಷನ್ ಚೆನ್ನಾಗಿದೆಯಾ?
ಇದು ಶೋರೂಮ್ ಕಂಡೀಷನ್ ಇದೆ ಸರ್ ಗಾಡಿ ಮಾತ್ರ.
ಹ್ಞೂ, ಏನಾದರೂ ಟಿಂಕರಿಂಗ್ ಕೆಲಸ ಅಥವಾ ಏನಾದರೂ ಡೆಂಟು ಸ್ಕ್ರ್ಯಾಚು?
ಏನೂ ಇಲ್ಲ, ಡೆಂಟು ಸ್ಕ್ರಾಚಸ್ಸು ಅಲ್ಲಲ್ಲಿ ಇದ್ದಾವೆ.
ಹಾಂ,
ಲೈಟ್ ಡೋರ್ ಮೇಲೆ, ಹಿಂದೆ ಬಂಪರು ಅದಷ್ಟೇ.
ಹ್ಞೂ,
ಆಕ್ಸಿಡೆಂಟ್ ಫ್ರೀ ಗಾಡಿ, ಆಕ್ಸಿಡೆಂಟ್ ಇಲ್ಲ, ಶೋರೂಮ್ ಕಂಡೀಷನ್ ಗಾಡಿ ಇದೆ.
ಓಕೆ. ಎಲ್ಲಿ ಸರ್ ಅದು ಗಾಡಿದು?
doddaballapura ದಲ್ಲಿದೆ ಸರ್.
doddaballapura.
ಹೌದು.
ಓಕೆ, ಏನು ಹೇಳ್ತೀರಾ ಗಾಡಿ ರೇಟು?
ಸರ್, ಆ್ಯಕ್ಚುಲಿ ನಾನು ತೊಗೊಂಡಿದ್ದು 580ಗೆ ತೊಗೊಂಡಿದ್ದೆ.
ಹ್ಞೂ,
ಒಂದು 8, 9, 10 ಮಂತ್ಸ್ ಅಂದ್ಕೊಳ್ಳಿ. ನಾನು 10 ಮಂತ್ಸ್ ಆಗಿದೆ. ಒಂದು 45,000 ಬಿಟ್ಕೊಡೋಣ ಅಂತ.
ಅಂದರೆ ಏನು ಹೇಳ್ತೀರಾ ರೇಟು?
ಒಂದು ಅಪ್ರಾಕ್ಸಿಮೇಟ್ 530 ಹೇಳ್ತೀನಿ ಸರ್, ನೆಗೋಷಿಯಬಲ್ ಸ್ಲೈಟ್ಲಿ.
5.30.
ಹ್ಞೂ.
ಸ್ವಲ್ಪ ಜಾಸ್ತಿ ಇದೆಯಲ್ಲ ಸರ್. ನಾ 2020 ಮಾಡಲು ಈಗ ಅಂದರೆ ಅಲ್ಲಿಗೆ 5 ವರ್ಷ ಲೆಕ್ಕಾಚಾರ.
ಅಂದರೆ ಸರ್, ಇದು Automatic gear, top end ಮಾಡಲಿದೆ.
ಹಾಂ, ಓಕೆ.
ಬ್ಯಾಕ್ ವೈಪರು, ಆಟೋಮೆಟಿಕ್ಕು, ಇದು ಮಿರರು, ಆಟೋಮೆಟಿಕ್ ವಿಂಡೋಸು.
ಹಾಂ
ಟಾಪ್ ಮಾಡಲಿರೋದ್ರಿಂದ ಇದು ಈ ಪರ್ಪಸ್ಫುಲಿ ಕೆಲವೊಬ್ಬರು ಆಟೋಮೆಟಿಕ್ ಗೇರೇ ಬೇಕಂತ ಹುಡುಕ್ತಿರ್ತಾರಲ್ಲ, ಅಂಥವ್ರಿಗೆ ಭಾಳ ಯೂಸ್ಫುಲ್ಲು.
ಹ್ಞೂ ಹ್ಞೂ ಹಾಂ
ಕಂಡೀಷನು ಶೋರೂಮ್ ಕಂಡೀಷನ್ ಇರೋದ್ರಿಂದ ನಾನು ಮತ್ತು ಅದೇ ಥರ ತೊಗೊಂಡಿದ್ದು.
ಹ್ಞೂ
ನಾನು ತೊಗೊಂಡಾಗಂತೂ ಆಲ್ಮೋಸ್ಟ್ ಶೋರೂಮಲ್ಲಿ ಬಂದು ಶೋರೂಮಿಂದ ಬಂದಂಗೆ ಇತ್ತು ಗಾಡಿ.
ಹ್ಞೂ ಹ್ಞೂ ಹ್ಞೂ
ನೆಗೋಷಿಯಬಲ್ ಮಾಡ್ತೀನಿ.
ಸರಿ ಸರ್, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿಲ್ಲ?
ಹಾಂ, ಇದೆ ಹಾಕಿ ಸರ್.
ಸರಿ ಸರ್.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ಗಳಿಂದ ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲಿಗಿರೋ ಗಾಡಿದ್ದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದುಬಿಟ್ಟು ನೀವು ನಮಗೆ ಗಾಡಿ ಫೋಟೋಸ್ನ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ. ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ನಂಬರ್ ಫೋಟೋಸ್ ಕಳಿಸಿದರೆ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು.